ನಾಯಕ್ಸ್ ಕಿಚನ್ಗೆ ಸ್ವಾಗತ. ಈಗ ಹಣ್ಣುಗಳ ರಾಜ ಎನಿಸಿಕೊಂಡಿರುವ ಮಾವಿನ ಕಾಲ. ಮಾವಿನ ಸೇವನೆಯಿಂದ ಜೀರ್ಣಕ್ರಿಯೆಯು ಸರಾಗವಾಗಿ ನಡೆಯುತ್ತದೆ. ಈ ಹಣ್ಣಿನಿಂದ ಸ್ವಾದಭರಿತ ವಿವಿಧ ಖಾದ್ಯಗಳನ್ನು ಮಾಡಿ ಸವಿಯಬಹುದು. ಅದಕ್ಕಾಗಿಯೇ ತರಹೇವಾರಿ ಮಾವುಗಳು ಮಾರುಕಟ್ಟೆಯಲ್ಲಿ ಈಗ ಲಭ್ಯವಿದೆ. ಅದರಲ್ಲಿ ಘಮ್ಮನೆ ಪರಿಮಳ ಸೂಸುವ ಕಾಡು ಮಾವುಗಳು ಕೂಡ ಇವೆ. ಅವು ಕೆಲವೊಂದು ಸಿಹಿಯಾಗಿದ್ದರೆ ಮತ್ತೆ ಕೆಲವು ಹುಳಿ ಸಿಹಿಗಳ ಮಿಶ್ರಣವಾಗಿದೆ. ಇವತ್ತು ನಾನು ನಿಮಗಾಗಿ ಸರಳವಾದ ರೀತಿಯಲ್ಲಿ ಕಾಡು ಮಾವಿನ ಹಣ್ಣಿನಿಂದ ಸ್ವಾದಿಷ್ಟಭರಿತವಾದ ಸಾರನ್ನು ಮಾಡೋಳಿದ್ದೇನೆ. ಬೇಕಾಗುವಂತಹ ಸಾಮಗ್ರಿಗಳು: 2 ಕಾಡು ಮಾವಿನ ಹಣ್ಣು, 3 ಒಣಮೆಣಸು, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಅರ್ಧ ಈರುಳ್ಳಿ, 2ರಿಂದ 3 ಬೆಳ್ಳುಳ್ಳಿ ಎಸಳು ಮತ್ತು 1 ಕಪ್ ಬೆಲ್ಲ. ಬೆಲ್ಲವನ್ನು ಮಾವಿನ ರುಚಿಯನ್ನು ಕಂಡು ಹಾಕುವುದು ಒಳ್ಳೆಯದು. ಹುಳಿ ಹೆಚ್ಚಾಗಿದ್ದರೆ 1 ಕಪ್ ಬೆಲ್ಲ ಸಾಕು, ಇಲ್ಲ ಅರ್ಧ ಕಪ್ ಬೆಲ್ಲವನ್ನು ಸೇರಿಸಿ. ಮೊದಲು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಹಾಕಿ ಬಿಸಿಯಾಗಲು ಬಿಡಿ. ಬಳಿಕ ಅದಕ್ಕೆ ಕತ್ತರಿಸಿದ ಕಾಡು ಮಾವಿನ ಹಣ್ಣನ್ನು ಹಾಕಿ ಬೇಯಲು ಬಿಡಿ. ಮಸಾಲೆಗೆ ತೆಗೆದಿಟ್ಟಂತಹ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಮಾವು ಬೇಯುತ್ತಾ ಬಂದಾಗ ರುಬ್ಬಿಟ್ಟಿರುವಂತಹ ಮಸಾಲೆಯನ್ನು ಸೇರಿಸಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹಾಗೂ ತೆಗೆದಿಟ್ಟಂತಹ 1 ಕಪ್ ಬೆಲ್ಲವನ್ನು ಸೇರಿಸಿ ಆಮೇಲೆ ಹಾಗೆ ಬೇಯಲು ಬಿಡಿ. ಬೆಂದ ಬಳಿಕ ಕೆಳಗಿಳಿಸಿ ಒಗ್ಗರಣೆಗೆ ಸಿದ್ಧಗೊಳಿಸಿ. ಮಾವಿನ ಹಣ್ಣಿನ ಸಾರಿಗೆ ಒಗ್ಗರಣೆಯನ್ನು ಹಾಕಿದರೆ ಘಮ್ಮೆನ್ನುವ ಕಾಡು ಮಾವಿನ ಹಣ್ಣಿನ ಸಾರು ಸವಿಯಲು ಸಿದ್ಧವಾಗುತ್ತದೆ.